ದೇಶದಾದ್ಯಂತ ಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಶಿವರಾತ್ರಿ ಅಂಗವಾಗಿ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ವಿಶೇಷ ಪೂಜೆಗಳನ್ನ ಮಾಡಲಾಗ್ತಾ ಇದೆ. ಕಾಶಿ ವಿಶ್ವನಾಥನಿಗೆ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆಗಳನ್ನ ನೆರವೇರಿಸಲಾಗ್ತಿದೆ. ಶಿವರಾತ್ರಿ ಹಿನ್ನೆಲೆ ವಿಶ್ವನಾಥನ ದರ್ಶನಕ್ಕೆ ಸಾವಿರಾರು ಭಕ್ತರು ಕಾಶಿಗೆ ಆಗಮಿಸಿದ್ದಾರೆ. ರಸ್ತೆಗಳಲ್ಲಿ ನೃತ್ಯ ಮಾಡ್ತಾ ಭಕ್ತರು ದೇವಸ್ಥಾನದತ್ತ ತೆರಳುತ್ತಿದ್ದಾರೆ. ದೆಹಲಿಯ ಗೌರಿಶಂಕರ ದೇವಾಲಯದಲ್ಲಿ ಭಕ್ತ ಸಾಗರವೇ ಹರಿದು ಬರ್ತದೆ. ಮುಂಜಾನೆಯಿಂದಲೇ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಿದ್ದು ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇನ್ನು ಹಬ್ಬದ ಅಂಗವಾಗಿ ದೇವಸ್ಥಾನವನ್ನ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿದೆ. ಜಾರ್ಖಂಡ್ನ ದೇವಗರ್ನ ದೇವಾಲಯಕ್ಕೂ ಕೂಡ ಬೆಳ್ಳಂಬೆಳಗ್ಗೆಯಿಂದಲೇ ಸಾವಿರಾರು ಭಕ್ತರು ಆಗಮಿಸಿ ವಿಶೇಷ ಪೂಜೆ ಪುನಸ್ಕಾರ ನೆರವೇರಿಸುತ್ತಿದ್ದಾರೆ. ಶಿವನ ದರ್ಶನ ಪಡೆಯೋಕೆ ಭಕ್ತರು ದೇಗುಲದಲ್ಲಿ ಸಾಲುಗಟ್ಟಿ ನಿಂತಿದ್ದಾರೆ. ಇನ್ನು ಆಂಧ್ರದ ಗುಂಟೂರು ಜಿಲ್ಲೆಯ ಕೊಟ್ಟಪ್ಪಗೊಂಡದಲ್ಲೂ ಶಿವರಾತ್ರಿ ಸಡಗರ ಮನೆ ಮಾಡಿದೆ. ಬೆಳಗ್ಗೆಯೇ ವಿಶೇಷ ಪೂಜೆ ಆರಂಭವಾಗಿದ್ದು ದೇವಸ್ಥಾನದತ್ತ ಭಕ್ತರು ಆಗಮಿಸುತ್ತಿದ್ದಾರೆ. ದೇಶದಾದ್ಯಂತ ತ್ರಿನೇತ್ರನ ಆರಾಧನೆ ಎಲ್ಲೆಡೆ ಆಗ್ತಾ ಇರೋದು. ಶಿವರಾತ್ರಿಯ ಪ್ರಯುಕ್ತ ದೇಶದ ವಿವಿಧ ಭಾಗದಲ್ಲಿರುವ ಪ್ರಸಿದ್ಧ ಶಿವಾಲಯಗಳಿಗೆ ಸಾವಿರಾರು ಭಕ್ತರು ಧಾವಿಸ್ತಾ ಶಿವನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ವಾರಣಾಸಿಯಲ್ಲಿ ಕೂಡ ಜನಸಾಗರವೇ ಇವತ್ತು ಕಾಶಿ ವಿಶ್ವನಾಥನ ದರ್ಶನವನ್ನ ಪಡ್ಕೊಳ್ಳೋಕೆ ಕಾತರರಾಗಿರೋದು. ಇತ್ತ ಆಂಧ್ರದ ಗುಂಟೂರಿನಲ್ಲೂ ಕೂಡ ಬೆಳಗ್ಗೆಯಿಂದಲೇ ಜನ ಸಾಲುಗಟ್ಟಿ ನಿಂತು ಶಿವನ ದೇಗುಲದಲ್ಲಿ ಶಿವನ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ಶಿವಾಲಯಗಳತ್ತ ಜನಸಾಗರವೇ ಹರಿದು ಬರ್ತದೆ. ಇನ್ನು ಜಾರ್ಖಂಡ್ನಲ್ಲೂ ಕೂಡ ಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಶಿವನ ದೇವಸ್ಥಾನಗಳಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಾ ಇದೆ.